ಕರುನಾಡಿನ ಮೂಲ ಕಸುಬು ಕೃಷಿ. ಕೃಷಿ ಕುಟುಂಬಗಳೇ ಹೆಚ್ಚಿರುವ ನಮ್ಮ ನಾಡಿನಲ್ಲಿ ನೀರಿನ ಸಮರ್ಪಕ ಪೂರೈಕೆಯ ಬಗ್ಗೆ ತುಸು ಹೆಚ್ಚೇ ಕಾಳಜಿ ತೋರಬೇಕು. 75% ಕೃಷಿ ಭೂಮಿ ಮಳೆಯನ್ನೇ ಅವಲಂಬಿಸಿರುವ ನಮ್ಮ ನಾಡಿನಲ್ಲಿ ಮಳೆಯ ಕೊರತೆ ಹಾಗೂ ಮಣ್ಣಿನ ಕೊರತೆ ರೈತರಿಗೆ ಬಹುದೊಡ್ಡ ಪೆಟ್ಟು ನೀಡಬಲ್ಲದು. ಈ ನಿಟ್ಟಿನಲ್ಲಿ ಈ ಎಲ್ಲಾ ವಿಚಾರಗಳಲ್ಲಿ ಕೃಷಿಕ ಕುಟುಂಬಗಳನ್ನು ರಕ್ಷಿಸಲು ಕಾರ್ಯನಿರ್ವಹಿಸುತ್ತಿರುವ ಇಲಾಖೆಯೇ ಜಲಾನಯನ ಅಭಿವೃದ್ಧಿ ಇಲಾಖೆ. ರೈತರ ಜೀವನವನ್ನ ಉನ್ನತೀಕರಣಗೊಳಿಸಲು, ನೀರಿನ ಪ್ರಮಾಣವನ್ನ ಹೆಚ್ಚಿಸಲು, ಮಣ್ಣಿನ ಕೊರತೆಯನ್ನ ಸರಿಪಡಿಸುವಲ್ಲಿ ಈ ಜಲಾನಯನ ಅಭಿವೃದ್ಧಿ ಇಲಾಖೆಯು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಎನ್ನುವುದರ ಬಗ್ಗೆ ಇಲಾಖೆಯ ನಿರ್ದೇಶಕರು ನೀಡಿರುವ ಮಾಹಿತಿಯನ್ನು ನೋಡೋಣ.
ನಮ್ಮ ಜಲಾನಯನ ಇಲಾಖೆಯ ಪ್ರಮುಖವಾದಂಥ ಉದ್ದೇಶಗಳು ಮತ್ತು ಚಟುವಟಿಕೆಗಳ ಬಗ್ಗೆ ತಮಗೆ ಹೇಳಬೇಕೆಂದರೆ, ಅತ್ಯಂತ ಪ್ರಮುಖವಾದಂಥ ಒಂದು ಚಟುವಟಿಕೆ ಏನಪ್ಪ ಅಂದ್ರೆ, ಓಡುವ ನೀರನ್ನು ನಡೆಯುವಂತೆ ಮಾಡಿ, ನಡೆಯುವ ನೀರನ್ನು ನಿಲ್ಲುವಂತೆ ಮಾಡಿ, ನಿಂತ ನೀರನ್ನು ಇಂಗುವಂತೆ ಮಾಡುವಂಥ ಪ್ರಮುಖವಾದಂಥ ಉದ್ದೇಶದ ಮೇಲೆ ನಾವು ಇಲಾಖೆ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರಮುಖವಾದಂಥ ನಾವು ಕಾರ್ಯಕ್ರಮಗಳನ್ನು ವಿವಿಧ ಇಲಾಖೆಯ ಜೊತೆ ಒಗ್ಗೂಡಿಸಿಯೂ ಸಹಿತ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಭೂ ರಹಿತ ಮತ್ತು ಭೂಮಿ ಇದ್ದ ರೈತರಿಗೆ, ಇಲ್ಲ ರೈತರಿಗೆ, ಎಲ್ಲ ರೈತ ಮಹಿಳೆಯರಿಗಾಗಿರ್ಬೋದು, ಅವರಿಗೆಲ್ಲರಿಗೆ ಒಂದು ರೀತಿಯಿಂದ ಇಲಾಖೆಯ ಮುಖಾಂತರ ಅವರ ಅಭಿವೃದ್ಧಿಗಾಗಿ ನಾವು ವಿವಿಧ ಯೋಜನೆಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ನಾವು ಇದರಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಸೊ ಇದನ್ನು ನಾವು ಅನುಷ್ಠಾನ ಮಾಡಲಿಕ್ಕೆ ವಿವಿಧ ಗ್ರಾಮ ಮಟ್ಟದಲ್ಲಿ ವಿವಿಧ ಸಮಿತಿಗಳನ್ನು ಸಹಿತ ಇರ್ತವೆ. ಬಳಕೆದಾರರ ಗುಂಪುಗಳಾಗಿರ್ಬೋದು ಮತ್ತು ವಿವಿಧ ಸ್ವಸಹಾಯ ಗುಂಪುಗಳಾಗಿರ್ಬೋದು ಮತ್ತು NGO ಅಲ್ಲಿ ಗ್ರಾಮದಲ್ಲಿ ಕೆಲಸ ನಿರ್ವಹಿಸುವಂಥ ಸ್ವಸಹಾಯ ಗುಂಪು ಆಗಿರ್ಬೋದು, ಇವರದ ಸದಸ್ಯರನ್ನು ಒಳಗೊಂಡು ಒಟ್ಟು 11ರಿಂದ 15 ಸದಸ್ಯರ ಒಂದು ಸಮಿತಿಯನ್ನು ರಚನೆ ಆಗುತ್ತದೆ. ಈ ಸಮಿತಿಯ ಪ್ರಮುಖವಾದಂಥ ಕೆಲಸ ಏನಪ್ಪ ಅಂದರೆ, ಪ್ರತಿ ವಾರಕ್ಕಾಗಲಿ 15 ದಿವಸಕ್ಕಾಗಲಿ ಸೇರೋದು, ತಮ್ಮ ಕ್ಷೇತ್ರದಲ್ಲಿ ಬೇಕಾದಂಥ ಜಲಾನಯನ ಇಲಾಖೆಯ ವತಿಯಿಂದ ನೀರು ಮತ್ತು ಮಣ್ಣು ಸಂರಕ್ಷಣಾ ಕಾರ್ಯಕ್ರಮಗಳನ್ನಾಗಲಿ, ಕ್ಷೇತ್ರದಲ್ಲಿ ಅಳವಡಿಸುವಂಥ ವಿವಿಧ ಚಟುವಟಿಕೆಗಳನ್ನಾಗಲಿ, ಅದನ್ನು ರೂಪುರೇಷೆಯನ್ನು ತಯಾರು ಮಾಡೋದಾಗಲಿ ಮತ್ತು ಎಲ್ಲ ಕ್ಷೇತ್ರ ಅವರ ಗ್ರಾಮ ಪಂಚಾಯತಿಯಲ್ಲಿ ಕ್ಷೇತ್ರದಲ್ಲಿ ಅಡ್ಡಾಡಿ ಯಾವ ಕ್ಷೇತ್ರದಲ್ಲಿ ಯಾವ ನದಿ ಯಾವ ಹಳ್ಳದಲ್ಲಿ ಆಗಿರಲಿ, ಯಾವ ಕ್ಷೇತ್ರದಲ್ಲಿ ನೀರು ಸಂರಕ್ಷಣಾ ಚಟುವಟಿಕೆ ಬೇಕು, ಅದನ್ನು ಮಣ್ಣು ಸಂರಕ್ಷಣಾ ಚಟುವಟಿಕೆ ಬೇಕು, ಅವೆಲ್ಲ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮುಖಾಂತರ ಒಂದು ತಯಾರನ್ನು ಮಾಡಿ ಸಲ್ಲಿಸಲು ಒಂದು ಕ್ರಮ ವಹಿಸಲಾಗುತ್ತದೆ. ಸೊ ಈ ಸಮಿತಿಯನ್ನು ಮಾಡಿ ಅಪ್ರೂವ್ ಮಾಡಿದ ತಕ್ಷಣ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿಯೂ ಸಹಿತ ಒಂದು ಸಮಿತಿ ಇರುತ್ತದೆ. ಅಲ್ಲಿಯೂ ಸಹಿತ ನಮ್ಮ ಇಲಾಖೆಯವರು ಮತ್ತು ವಿವಿಧ ಲೈನ್ ಡಿಪಾರ್ಟ್ಮೆಂಟ್ಸ್, ಸಂಬಂಧಪಟ್ಟಂಥ ಇಲಾಖೆಗಳು ಈ ಸಮಿತಿಯಲ್ಲಿ ಪಾಲ್ಗೊಂಡು ಅವರು ಏನು ಪ್ರಾಜೆಕ್ಟ್ ರಿಪೋರ್ಟನ್ನು ಕಳಿಸಿರ್ತಾರೆ ಅದನ್ನು ಪರಾಮರ್ಶೆಗೊಳ್ಕೊಂಡು ನಂತರ ಅದನ್ನು ನಮ್ಮ ಕೇಂದ್ರ ಕಚೇರಿಗೆ ಸಲ್ಲಿಸ್ತಾರೆ. ಇಲ್ಲನ್ನು ನಾವು ಪರಿಶೀಲಿಸಿ ಸದರ ಪ್ರಾಜೆಕ್ಟನ್ನು ನಾವು ಇಲ್ಲ ರಾಜ್ಯ ಮಟ್ಟದಲ್ಲಿ ಸಹಿತ ಸಮಿತಿ ಇರುತ್ತೆ, ಅದಕ್ಕೆ ಅನುಗುಣವಾಗಿ ಸಮಿತಿಯಲ್ಲಿ ಇಟ್ಟು ಇದನ್ನು ಪ್ರಾಜೆಕ್ಟನ್ನು ಅಪ್ರೂವ್ ಮಾಡುವಂಥ ಒಂದು ಕೆಲಸವನ್ನು ಆಗುತ್ತೆ. ಒಂದು ವೇಳೆ ಕೇಂದ್ರ ಸರ್ಕಾರದ ಯೋಜನೆ ಆಗಿದ್ದಲ್ಲಿ ಕೇಂದ್ರ ಸರ್ಕಾರಕ್ಕೂ ಸಹಿತ ನಾವು ಈ ರಿಪೋರ್ಟನ್ನು ಕೊಟ್ಟು ಕಳಿಸಿ ಅಲ್ಲಿ ಅಪ್ರೂವ್ ಆದ ನಂತರ ಕಾರ್ಯಕ್ರಮ ಅನುಷ್ಠಾನ ಮಾಡುವಂಥದ್ದು. ಮತ್ತು ಚೆಕ್ ಡ್ಯಾಮ್ ಆಗಿರ್ಬೋದು, ಕೃಷಿ ಹೊಂಡ ಆಗಿರ್ಬೋದು, ಮತ್ತು ವಿವಿಧ ಸಮಗ್ರ ಕೃಷಿ ನಿರ್ವಹಣೆ ಆಗಿರ್ಬೋದು, ಇವೆಲ್ಲ ಕಾರ್ಯಕ್ರಮಗಳನ್ನು ಅವ್ರೇನು DPR prepare ಮಾಡಿರ್ತಾರೆ ಅದರ ಮುಖಾಂತರ ಅನುಷ್ಠಾನ ಮಾಡುವಂಥದ್ದು. ನಮ್ಮ ಇಲಾಖೆಯಲ್ಲಿ ವಿವಿಧ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಸಹಿತ ಜಂಟಿಯಾಗಿ ನಾವು ನಿರ್ವಹಿಸ್ತಾ ಇದ್ದೀವಿ. ಅದೇ ರೀತಿ World Bank assisted, World Bank ನೆರವಿನಿಂದ ಸಹಿತ ರಿವಾರ್ಡ್ ಯೋಜನೆಯನ್ನು ಮಾಡ್ತಾ ಇದ್ದೀವಿ. WDC 2 ಅನ್ನೋದು, PMKSY WDC 2 ಅನ್ನೋದು ಯೋಜನೆಯನ್ನು ಸಹಿತ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಸೊ ಇದು ರೈತರಿಗೆ ಮತ್ತು ಗ್ರಾಮೀಣ ಭಾಗದ ಎಲ್ಲ ಭೂ ರಹಿತ ಮಹಿಳೆಯರಿಗಾಗಿರ್ಬೋದು, ಜನರಿಗಾಗಿರ್ಬೋದು ಬಹಳಷ್ಟು ಅನುಕೂಲವಾದಂಥ ಕಾರ್ಯಕ್ರಮಗಳು. ಯಾಕಂದರೆ ನಾವು ಈ ಕಾರ್ಯಕ್ರಮದಲ್ಲಿ ಹೈನುಗಾರಿಕೆಗೂ ನಾವು ಪ್ರೋತ್ಸಾಹ ಕೊಡ್ತೀವಿ, ಸಮಗ್ರ ಕೃಷಿ ನಿರ್ವಹಣೆಗೂ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ, ಮತ್ತು ಕೃಷಿ ಸಂಸ್ಕರಣೆಗೂ ಸಹಿತ, ಮತ್ತು ಬೇರೆ ಬೇರೆ ಯಾವುದೇ ಸ್ವಸಹಾಯ ಸಂಘದವರಿಗೆ ಯಾವುದೇ ಚಟುವಟಿಕೆಗಳಲ್ಲಿ ತಾವು ತೊಡಗಿದ್ದರೆ ಆದಾಯ ಬರುವಂಥ ಚಟುವಟಿಕೆಗಳಿಗೆ ನಾವು ಅವರಿಗೆ ಸಹಿತ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಅವರಿಗೆ ಬೀಜ ನಿಧಿಯನ್ನು ಸಹಿತ ಕೊಡ್ತಾ ಇದ್ದೀವಿ. ಹೀಗಾಗಿ ಭಾಳಷ್ಟು ಸಮಗ್ರವಾದಂಥ ನಾವು ಯೋಜನೆಗಳನ್ನು ಆ ಕ್ಷೇತ್ರದಲ್ಲಿ ಹಮ್ಮಿಕೊಂಡು ರೈತರ ಅಭಿವೃದ್ಧಿಗಾಗಿ ಮತ್ತು ರೈತ ಮಹಿಳೆಯರಿಗೆ ಎಲ್ಲರನ್ನ ಅಭಿವೃದ್ಧಿ ಆಗಿ ನಾವು ಇಲಾಖೆಯಲ್ಲಿ ಶ್ರಮವನ್ನು ಪಡ್ತಾ ಇದ್ದೀವಿ.
ಜಲಾನಯನ ಅಭಿವೃದ್ಧಿ ಇಲಾಖೆಯು ನಾಡಿನ ರೈತರ ಬಾಳಿಗೆ ವರದಾನದಂತೆ ಕಾರ್ಯನಿರ್ವಹಿಸ್ತಾ ಇದೆ. ಈ ಜಲಾನಯನ ಅಭಿವೃದ್ಧಿ ಇಲಾಖೆಯು ಯಾವಾಗ ಉಗಮವಾಯಿತು, ಅಲ್ಲಿಂದ ಇಲ್ಲಿಯವರೆಗೂ ಈ ಇಲಾಖೆ ರಾಜ್ಯದಲ್ಲಿ ಮಾಡಿರುವಂತಹ ಸಾಧನೆಗಳೇನು ತಿಳಿಯೋಣ.
ಈ ಇಲಾಖೆಯ ಬಗ್ಗೆ ಹೇಳಬೇಕಂದ್ರೆ, ಈ ಇಲಾಖೆಯು ರಾಜ್ಯದ ಮಳೆ ಆಧಾರಿತ ಕೃಷಿ ಭೂಮಿಯಲ್ಲಿ ಮಣ್ಣು ಮತ್ತು ನೀರಿನ ರಕ್ಷಣೆ ಕೆಲಸಗಳನ್ನು ಕೈಗೆತ್ತಿಕೊಳ್ತಾ ಇದೆ. ಇಲ್ಲಿ ಹೇಳಬೇಕಂದ್ರೆ Karnataka ರಾಜ್ಯದಲ್ಲಿ ನಮಗೆ ಭೌಗೋಳಿಕವಾಗಿ ಒಟ್ಟು 1,90,000 190 ಲಕ್ಷ ಹೆಕ್ಟೇರಷ್ಟು ಭೂಮಿ ನಮಗೆ ಇರುತ್ತದೆ. ಇದರಲ್ಲಿ 130 ಲಕ್ಷದಷ್ಟು ಭೂಮಿ ಮಳೆಯಾಶ್ರಿತವಾಗಿ ಕೃಷಿಗೆ ಅವೈಲಬಲ್ ಇರೋದ್ರಿಂದ ಇದರಲ್ಲಿ ನಾವು ಕಳೆದ 25 ವರ್ಷದಲ್ಲಿ ನಾವು ಒಟ್ಟು 65 ಲಕ್ಷ ಹೆಕ್ಟರ್ನಷ್ಟು ಭೂಮಿಯನ್ನು ನಾವು ಉಪಚರಿಸಿದ್ದೀವಿ. ಇನ್ನೂ ಮುಂದಿನ ವರ್ಷಗಳಲ್ಲಿ ನಮಗೆ 55 ಲಕ್ಷ ಹೆಕ್ಟರಷ್ಟು ಭೂಮಿ ಉಪಚರಿಸಲಿಕ್ಕೆ ಲಭ್ಯವಿರುತ್ತದೆ. ಇಲಾಖೆ ಬಗ್ಗೆ ಹೇಳಬೇಕಂದ್ರೆ ಈ ಕೆಲಸಗಳನ್ನು 2000 ಇಸ್ವಿ ಮೊದಲು Karnataka ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ಕೈಗೆತ್ತಿಕೊಳ್ಳಲಾಗ್ತಿತ್ತು. 2000ನೇ ಇಸ್ವಿಯಲ್ಲಿ Karnataka ರಾಜ್ಯ ಈ ಕೆಲಸಗಳಿಗಾಗಿ ಪ್ರತ್ಯೇಕವಾದ ಜಲಾನಯನ ಅಭಿವೃದ್ಧಿ ಇಲಾಖೆಯನ್ನು ಪ್ರಾರಂಭ ಮಾಡಿದೆ. ಇದು ರಾಷ್ಟ್ರದಲ್ಲಿಯೇ ಪ್ರಪ್ರಥಮವಾದ ಒಂದು ಹೆಜ್ಜೆ ಅಂತ ಹೇಳಲಿಕ್ಕೆ ಬಹು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಪ್ರಮುಖವಾದ ತಂತ್ರಜ್ಞಾನವನ್ನು ಬಳಸಿ ನಾವಿಲ್ಲಿ ನಮ್ಮ ಉಪಚಾರ ಕಾರ್ಯಗಳನ್ನ ಕೈಗೊಳ್ತಾ ಇದ್ದೀವಿ. ಇದು ಸ್ಯಾಟಲೈಟ್ ಬೇಸ್ಡ್ ಇಮೇಜರಿಂದ ಭೂಮಿಯ ಗುಣಲಕ್ಷಣಗಳನ್ನು ನಾವು ಗುರುತಿಸಿ ಮಣ್ಣಿನ ಗುಣಾಂಶಗಳಾಗಲಿ, ಮಣ್ಣಿನ ಫಿಸಿಕಲ್ ಕ್ಯಾರೆಕ್ಟರ್ಸ್ಟಿಕ್ ಆಗಲಿ, ಕೆಮಿಕಲ್ ಸ್ಟ್ಯಾಟಿಸ್ಟಿಕ್ಸ್ ಆಗಲಿ, ಅವುಗಳನ್ನು ಪ್ರತಿಯೊಂದು ಮೈಕ್ರೋ ವಾಟರ್ ಶೆಡ್ ಹಂತದಲ್ಲಿ ಅವುಗಳನ್ನು ರೆಕಾರ್ಡ್ ಮಾಡಿಕೊಂಡು ರೈತರ ಪ್ರತಿಯೊಬ್ಬರಿಗೂ ಒಂದೊಂದು LRI ಕಾರ್ಡನ್ನು ನಾವು ಇಶ್ಯೂ ಮಾಡ್ತಾಯಿದ್ವಿ. ಅದರಲ್ಲಿ ಅವರ ಭೂಮಿಗೆ ಸಂಬಂಧಪಟ್ಟಂಥ ಫಿಸಿಕಲ್ ಕ್ಯಾರೆಕ್ಟರ್ಸು ಮತ್ತು ಕೆಮಿಕಲ್ ಕ್ಯಾರೆಕ್ಟರ್ಸು ಸಂಕ್ಷಿಪ್ತ ವಿವರಗಳಿರ್ತವೆ. ಅದರ ಪ್ರಕಾರ ಅವರು ಯಾವ ಬೆಳೆಗಳನ್ನಲ್ಲಿ ಬೆಳಿಬೇಕು, ಯಾವ ಬೆಳೆಗಳಿಗೆ ಎಷ್ಟು ಪ್ರಮಾಣದ ಗೊಬ್ಬರಗಳನ್ನ ಕೊಡಬೇಕು, ಎಷ್ಟು ಪ್ರಮಾಣದ ನೀರನ್ನು ಅವರು ಅದಕ್ಕೆ ಬಳಸ್ಬೋದು ಎಂಥ ಮುಖ್ಯವಾದ ವಿಷಯಗಳನ್ನು ನಾವು ಆ ಕಾರ್ಡಲ್ಲಿ ರೈತರಿಗೆ ಸಹಾಯ ಆಗಲಿ ಅಂತ ಹೇಳ್ಕೊಡ್ತೀವಿ. ಈ ರೀತಿ ನಾವು ರಾಜ್ಯದ 25 ಲಕ್ಷ ಹೆಕ್ಟರ್ನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಕೈಗೆತ್ತಿಕೊಂಡಿದ್ದೀವಿ. ಇಲ್ಲಿ ಬಹುಮುಖ್ಯವಾಗಿ ರಿವಾರ್ಡ್ ಯೋಜನೆಯಲ್ಲಿ ಒಂದು ನಾವು ಅಗ್ರೋಮೆಟ್ ಅಡ್ವೈಸರೀಸ್ ಅಂತ ಕಳಿಸ್ತಾ ಇದ್ದೀವಿ. ಇದು KSNMDCಯ ಜೊತೆ ಅಲ್ಲಿರುವಂಥ ವರ್ಣಮಿತ್ರ ಅಂತ ಏನಿದೆಯಲ್ಲ ಅದರ ಒಂದು ಸಹಭಾಗಿತ್ವದಲ್ಲಿ ಪ್ರತಿಯೊಬ್ಬ ರೈತರಿಗೆ, ಅಂದರೆ ವಾಟರ್ ಶೆಡ್ಡಲ್ಲಿರುವಂಥ ಪ್ರತಿಯೊಬ್ಬ ರೈತರಿಗೆ ಅವರ ಒಂದು ಹೊಲದಲ್ಲಿ ಯಾವ ಬೆಳೆಗಳನ್ನು ಬೆಳಿಬೇಕು, ಯಾವ ಬೆಳೆಗಳನ್ನ ಬೆಳೆದಾಗ ಪ್ರತಿಯೊಂದು ಹಂತದಲ್ಲಿ ಅವರು ಯಾವ ಯಾವ ಅವುಗಳಿಗೆ ಕಾರ್ಯಗಳನ್ನು ಕೈಗೆತ್ತಿಕೊಳ್ಬೇಕು, ಯಾವಾಗ ಗೊಬ್ಬರ ಕೊಡಬೇಕು, ಯಾವಾಗ ಎಷ್ಟು ಪ್ರಮಾಣದ ಗೊಬ್ಬರ ಕೊಡಬೇಕು, ಯಾವಾಗ ನೀರು ಹರಿಸ್ಬೇಕು, ಎಂಥ ಕೀಟನಾಶಕಗಳಿಂದ ಮುಂಜಾಗ್ರತೆ ಕ್ರಮಗಳನ್ನ ತಗೊಳ್ಬೇಕು, ಇಂಥ ಮುಂತಾದ ಅವರಿಗೆ ನಿರ್ದಿಷ್ಟವಾದ ಸಲಹೆಗಳನ್ನು ಅವರ ಒಂದು ಮೊಬೈಲ್ ಮುಖಾಂತರ SMS ಆಗಲಿ, ವಾಟ್ಸಪ್ ಮುಖಾಂತರ ಆಗಲಿ ನಾವು ನೇರವಾಗಿ ಅವರಿಗೆ ಕಳಿಸ್ಲಿಕ್ಕೆ ನಾವು ಕ್ರಮಗಳನ್ನ ತೆಗೆದುಕೊಂಡ್ವಿ. ಇದರಿಂದ ಸಾಕಷ್ಟು ರೈತರು ಮುಂದೆ ಬರ್ತಾ ಇದ್ದಾರೆ. ಈಗಾಗಲೇ ನಾವು 25ರಿಂದ 30 ಸಾವಿರ ರೈತರಿಗೆ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ನಾವು ಪ್ರಯತ್ನಗಳನ್ನ ಮಾಡ್ತಿರ್ತೀವಿ. ಮುಂದೆ ಈ ಗಣಿಗಾರಿಕೆ ಪ್ರಭಾವಕ್ಕೆ ಒಳಗಾದ ವಲಯಗಳು ಮುಖ್ಯವಾಗಿ ನಮಗೆ 4 ಜಿಲ್ಲೆಗಳು ಅಂದರೆ ತುಮಕೂರು, ಚಿತ್ರದುರ್ಗ, ವಿಜಯನಗರ, ಬಳ್ಳಾರಿ, ಈ ಜಿಲ್ಲೆಗಳಲ್ಲಿ ಗಣಿಗಾರಿಕೆಯಿಂದ ಅಬಾಧಿತವಾದ ಕೃಷಿ ಪ್ರದೇಶಗಳಲ್ಲಿ ಅವುಗಳ ಪುನಶ್ಚೇತನಕ್ಕಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಅದನ್ನು ಸಪ್ಮೀಸ್ ಅಂತ ಒಂದು ಯೋಜನೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಕೇಂದ್ರ ಸರ್ಕಾರದ ಅಟಲ್ ಭೂಜಲ ಯೋಜನೆ ಆಗಲಿ ಅಥವಾ RKVY CD WHSK ಯೋಜನೆ ಆಗಲಿ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ OI, ಇದು ಭಾಳ ಇಂಪಾರ್ಟೆಂಟ್ ಒಂದು ಯೋಜನೆ. ಇದರಲ್ಲಿ ಪ್ರತಿ ಹನಿಗೆ ಹೆಚ್ಚು ಬೆಳೆ, ಅಂದರೆ ಮೋರ್ ಕ್ರಾಪ್ ಪರ್ ಡ್ರಾಪ್ ಅಂತ ಒಂದು ಪ್ರಿನ್ಸಿಪಲ್ ಜೊತೆ ನಾವು ವರ್ಕ್ ಮಾಡ್ತಾ ರೈತರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಬ್ಬ ಫಲಾನುಭವಿ ಗರಿಷ್ಠ 75,000ವರೆಗೆ ಸಹಾಯಧನ ದೊರಕ್ತಾ ಇದೆ. ಇದು ಯಾಕೆ ಸಹ ಯಾವ ಕೆಲಸಗಳಿಗೆ ಸಹಾಯ ಆಗ್ತದೆ ಅಂದರೆ, ವೈಯಕ್ತಿಕ ನೀರು ಸಂಗ್ರಹಣಾ ವಿನ್ಯಾಸ ರಚನೆ ಆಗಲಿ, ಕೊಳವೆ ಬಾವಿಗಳ ರಚನೆ ಆಗಲಿ, ಸಣ್ಣ ಬಾವಿಗಳ ಪುನರ್ಜೀವನ ಆಗಲಿ, ನಿಷ್ಕ್ರಿಯ ಕೊಳವೆ ಬಾವಿಗಳ ಪುನರ್ಜೀವನವಾಗಲಿ, ಅವುಗಳಿಗೆ ಬೇಕಾದಂಥ ಪೈಪುಗಳ ವಿತರಣೆ ಆಗಲಿ, ವಿದ್ಯುತ್ ಚಾಲಿತ ಅಥವಾ ಡೀಸೆಲ್ ಪೆಟ್ರೋಲ್ ನೀರೆತ್ತುವ ಸಾಧನಗಳಾಗಲಿ, ಇಂಥವುಗಳನ್ನು ಅವರಿಗೆ ಸಬ್ಸಿಡಿ ಮುಖಾಂತರ ಕೊಡಲಿಕ್ಕೆ ಇದರಲ್ಲಿ ಅವಕಾಶ ಇದೆ. ಅದೇ ರೀತಿ ನಾವು ಇನ್ನೊಂದು ಬಹುಮುಖ್ಯ ಯೋಜನೆ ಅಂದರೆ ರ್ಯಾಡ್ ರಫ್ತಾರ್ RKVYಯಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಬಹುಮುಖ್ಯವಾಗಿ ರೈತರ ಕುಟುಂಬವನ್ನು ಸುಸ್ಥಿರ ಮತ್ತು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡಲು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಒಂದು ಉದಾಹರಣೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚಿತ್ರದುರ್ಗ ಜಿಲ್ಲೆಯ ರೇಣುಕಾಪುರ ಅಂತ ಒಂದು ಗ್ರಾಮದಲ್ಲಿ ಅಲ್ಲಿ ಒಂದು ಹಾಲಿನ ಸಂಗ್ರಹ ಕೇಂದ್ರ ಏನಿತ್ತು KMF ಇದ್ದು, ಅದು ಮುಚ್ಚು ಪರಿಸ್ಥಿತಿಗೆ ಬಂದಿತ್ತು. ಯಾಕಂದರೆ ಅಲ್ಲಿ ಇರುವಂಥ ಹಸುಗಳ ಸಂಖ್ಯೆ ಭಾಳ ಕಡಿಮೆ ಆಗಿಬಿಟ್ಟಿತ್ತು. ಆ ಗ್ರಾಮದಲ್ಲಿ 30ರಿಂದ 25 ಹಸುಗಳಷ್ಟೇ ಉಳ್ಕೊಂಡಿದ್ದು, ಹಾಲಿನ ಸಂಗ್ರಹ ಬರೀ 150 ಲೀಟ್ರ್ ಆಗ್ತಿತ್ತು ಪರ್ ಡೇ. ಬಟ್ ನಾವು ಅಲ್ಲಿ ಈ ಯೋಜನೆ ಮುಖಾಂತರ ಯೋಗ್ಯ ರೈತರಿಗೆ ನಾವು ಹಸುಗಳನ್ನು ಕೊಟ್ಟಿವಿ. ಸುಮಾರು 300ರಷ್ಟು ಹಸುಗಳನ್ನು ಕೊಟ್ಟು ಪರ್ ಡೇ ಮಿಲ್ಕ್ ಪ್ರೊಡಕ್ಷನ್ ಅಲ್ಲಿ ಈಗ 1200ರಿಂದ 1300ರಷ್ಟು ಆಗಿ ಅದು ಕೂಡ ರಿವೈವ್ ಆಗಿದೆ. ಇದೇ ರೀತಿ ಸಚಿವರ ಒಂದು ನೇತೃತ್ವದಲ್ಲಿ ಇಲಾಖೆ ಬರುವ ವರ್ಷಗಳಲ್ಲಿ ಹೆಚ್ಚಿನ ಅನುದಾನ ಪಡೆದು ಹೆಚ್ಚಿನ ರೈತರಿಗೆ ಉಪಯುಕ್ತವಾಗುವಂಥ ಕೆಲಸ ಕಾರ್ಯಗಳಂತ ತೆಗೆದುಕೊಳ್ಳಲಿಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಅಧಿಕಾರಕ್ಕೆ ಬಂದಾಗಿನಿಂದ ಜಲಾನಯನ ಅಭಿವೃದ್ಧಿ ಇಲಾಖೆಯ ಉಪಯೋಗಗಳೇನು ಎನ್ನುವುದರ ಬಗ್ಗೆ ಸ್ವತಃ ನಮ್ಮ ಕೃಷಿ ಇಲಾಖೆ ಸಚಿವರು ಏನ್ ಮಾತಾಡಿದ್ದಾರೆ ನೋಡೋಣ.
ನಮ್ಮ ರಾಜ್ಯದಲ್ಲಿ 60ರಿಂದ 70% ಕೃಷಿ ಭೂಮಿಯನ್ನೇ ಅವಲಂಬಿಸಿರ್ತಕ್ಕಂಥದ್ದು. ಅದರಲ್ಲಿ ಬಹುಶಃ ಅರ್ಧಕ್ಕಿಂತ ಹೆಚ್ಚು ಮಳೆ ಅವಲಂಬಿಸಿ ಬೆಳೆಯನ್ನು ತೆಗಿತಕ್ಕಂಥದ್ದು. ಈ ಮಳೆ ಮತ್ತು ಮಣ್ಣಿನ ಸಮಸ್ಯೆಯಿಂದ ರೈತರ ಸವಾಲುಗಳನ್ನು, ಅನೇಕ ಸವಾಲುಗಳನ್ನು ಎದುರಿಸ್ತಿದ್ದಾರೆ. ಇದಕ್ಕೆ ಪರಿಹಾರವಾಗಿ ಜಲಾನಯನ ಅಭಿವೃದ್ಧಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಜಲಾನಯನ ಅಭಿವೃದ್ಧಿ ಇಲಾಖೆ ನೀರು ಸಂರಕ್ಷಣೆ, ಮಣ್ಣಿನ ಸಂರಕ್ಷಣೆ, ಅರಣ್ಯೀಕರಣ, ತೋಟಗಾರಿಕೆ, ಪಶುಸಂಗೋಪನೆ ಮತ್ತು ಆದಾಯ ಉತ್ಪನ್ನದಂತಹ ಸಮಗ್ರ ಯೋಜನೆಗಳನ್ನು ಜಾರಿಗೊಳಿಸುತ್ತದೆ. ಇದರ ಗುರಿ ಏನೆಂದರೆ ಮಳೆ ಆಶ್ರಿತ ಕೃಷಿ ಭೂಮಿಯಲ್ಲಿ ಉತ್ಪಾದಕತೆಯನ್ನು ಹೆಚ್ಚಿಸುವುದು ಮತ್ತು ರೈತರ ಜೀವನ ಮಟ್ಟವನ್ನು ಉನ್ನತೀಕರಿಸುವುದು. ನಮ್ಮ ಇಲಾಖೆಯ ವಿಶ್ವ ಬ್ಯಾಂಕಿನ ಇಂದ ಬೆಂಬಲಿತ ರಿವಾರ್ಡ್ ಯೋಜನೆ ಮತ್ತು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಇಂತಹ ಕಾರ್ಯಕ್ರಮಗಳ ಮೂಲಕ ನೀರಿನ ಸಂಗ್ರಹಣೆಗೆ ಕೆರೆಗಳನ್ನು ನಿರ್ಮಿಸುತ್ತದೆ, ಮಣ್ಣಿನ ಸವಳಿಕೆಯನ್ನು ತಡೆಯುತ್ತದೆ ಮತ್ತು ರೈತರಿಗೆ ಆಧುನಿಕ ಕೃಷಿ ತಂತ್ರಜ್ಞಾನವನ್ನು ಒದಗಿಸುತ್ತದೆ. ಇದರಿಂದ ರೈತರು ಹೆಚ್ಚಿನ ಇಳುವರಿ ಪಡೆಯಬಹುದು ಮತ್ತು ತಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಬಹುದು. ನೀವು ಈ ಯೋಜನೆಗಳ ಲಾಭವನ್ನು ಪಡೆಯಲು ರೈತ ಸಂಪರ್ಕ ಕೇಂದ್ರಗಳನ್ನು ಸಂಪರ್ಕಿಸಿ ಅಥವಾ ವೆಬ್ಸೈಟ್ watershedkarnatakagovernment.in ಹೀಗೆ ಭೇಟಿ ನೀಡಿ. ಇಲ್ಲಿ ಕನ್ನಡದಲ್ಲಿಯೂ ಮಾಹಿತಿ ಲಭ್ಯವಿದೆ. ಈ ಎಲ್ಲ ಕಾರ್ಯಕ್ರಮವನ್ನು ಜಲಾನಯನ ಇಲಾಖೆ, ಕೃಷಿ ಇಲಾಖೆ, Karnataka ಸರ್ಕಾರ ಈ ಒದಗಿಸಿರ್ತಕ್ಕಂಥ ಈ ಎಲ್ಲ ಸೌಲಭ್ಯವನ್ನು ನಮ್ಮ ರಾಜ್ಯದ ಎಲ್ಲ ರೈತರು ಇದನ್ನು ಸಂಪೂರ್ಣವಾಗಿ ಬಳಸಿಕೊಂಡು ಲಾಭದಾಯಕವಾಗಿ ಕೃಷಿಯನ್ನು ಮಾಡಬೇಕು ಅನ್ನೋದು ನಮ್ಮ ಎಲ್ಲರ ಉದ್ದೇಶ. ಹಾಗಾಗಿ ಈ ಜಲಾನಯನ ಯೋಜನೆ ಮೂಲಕ ಸಮೃದ್ಧಿ ಕೃಷಿಯತ್ತ ನಡೆಯೋಣ. ಜೈ Karnataka, ಜೈ ಕಿಸಾನ್.
ಆಧುನಿಕ ಯುಗಕ್ಕೆ ಅನುಗುಣವಾಗಿ ಕೃಷಿ ಕ್ಷೇತ್ರದಲ್ಲಿಯೂ ಬದಲಾವಣೆಗಳನ್ನು ತಂದು ರೈತರ ಜೀವನವನ್ನ ಸರಳೀಕೃತಗೊಳಿಸುವುದರ ಜೊತೆಯಲ್ಲಿ ಉತ್ಪಾದಕತೆಯನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಜಲಾನಯನ ಇಲಾಖೆ ಕೃಷಿ ಕ್ಷೇತ್ರದ ಒಂದು ಅವಿಭಾಜ್ಯ ಅಂಗ ಎಂದು ಹೇಳಿದ್ರೆ ತಪ್ಪಾಗೋದಿಲ್ಲ.